ಇಂದು ಖಾಕಿ ಕಸ್ಟಡಿಯಲ್ಲಿ ಮುನಿರತ್ನಗೆ ಡ್ರಿಲ್. ಬಿಜೆಪಿ ಶಾಸಕನ ಧ್ವನಿ ಪರೀಕ್ಷೆ ವರದಿ ನೀಡಲಿರುವ ತಜ್ಞರು. ಇತ್ತ ಕಾಂಗ್ರೆಸ್ ಬಿಜೆಪಿ ಮಧ್ಯೆ ಭುಗಿಲೆದ್ದ ವಾಗ್ಯುದ್ಧ. ನಾಗಮಂಗಲದಲ್ಲಿ ಖಾಕಿ ಸರ್ಪಗಾವಲು. ಈದ್ ಮಿಲಾದ್ ಹಬ್ಬ ಹಿನ್ನೆಲೆ ಪೊಲೀಸರ ಕಟ್ಟೆಚ್ಚರ. ಪಾಂಡವಪುರದಲ್ಲಿ ಆರ್ಎಸ್ಎಸ್ ಮುಖಂಡನ ಬಂಧನಕ್ಕೆ ಆಕ್ರೋಶ. ಚಿತ್ರರಂಗದಲ್ಲಿ ಲೈಂಗಿಕ ಶೋಷಣೆ ಆರೋಪ. ಫಿಲ್ಮ್ ಚೇಂಬರ್ನಲ್ಲಿ ಇಂದು ಮಹತ್ವದ ಸಭೆ. ಹೇಮಾ ಕಮಿಟಿ ಮಾದರಿಗೆ ಪರ ವಿರೋಧ ಚರ್ಚೆ. ವಿಜಯನಗರದಲ್ಲಿ ಜನ ಮರಳು ಜಾತ್ರೆ ಮರಳು. ಲಕ್ಷ ಲಕ್ಷ ಕೊಟ್ಟು ಕತ್ತೆ ಖರೀದಿಯ ಭರಾಟೆ ಜೋರು. ಕತ್ತೆ ಹಾಲಿನಿಂದ ಬರ್ತಿದೆಯಂತೆ ಭಾರೀ ಲಾಭ. ದಿಲ್ಲಿ ಸಿಎಂ ಕೇಜ್ರಿವಾಲ್ ದಿಢೀರ್ ರಾಜೀನಾಮೆ. ಎರಡು ದಿನದಲ್ಲಿ ಪದತ್ಯಾಗ ಮಾಡುವ ಘೋಷಣೆ. ಜೈಲಿನಿಂದ ಬಂದ ಬೆನ್ನಲ್ಲೇ ಅಚ್ಚರಿ ನಿರ್ಧಾರ.